Thotadaguddadahalli ಸುಮಾರು 80 ಎಕರೆ ಎತ್ತರ ಹತ್ರ ಗೋಮಾಳ ಇದ್ದು 1998ನೇ ಇಸ್ವಿಯಲ್ಲಿ KDB ಅವರು ನೋಟಿಸ್ ಮಾಡಿರ್ತಾರೆ. ನೋಟಿಸ್ ಮಾಡಿ ಮತ್ತೆ ಇವರು ಇದನ್ನು ಏನೋ ನೋಟಿಫೈ ಆದಮೇಲೆ ನೈಸ್ ಸಂಸ್ಥೆಗೆ 2001, 2002-3ರಲ್ಲಿ ಅವ್ರಿಗೆ ಹಸ್ತಾಂತರ ಮಾಡಿ ಇಲ್ಲಿ ಸುಮಾರು 60-70 ವರ್ಷದಿಂದ ರೈತರು ಜೀವನೋಪಾಯಕ್ಕಾಗಿ ವ್ಯವಸಾಯ ಮಾಡ್ಕೊಂಡು ಬಂದಿರ್ತಾರೆ ನಿರಂತರವಾಗಿ. ಕೆಲವರು ಉಳುಮೆ ಚೀಟಿ ತೊಗೊಂಡಿರ್ತಾರೆ, ಕೆಲವರು ಉಳುಮೆ ಚೀಟಿ ತೊಗೊಂಡಿರಲ್ಲ. ಪಾಪ ನಮ್ಮದೇ ಜಮೀನೇನೋ ಅಂತ ಹೇಳಿ ಹೊಟ್ಟೆಪಾಡಿಗೋಸ್ಕರ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಕೆಲವೊಂದು ಗೋಕಟ್ಟೆ, ರಾಜಕಾಲುವೆ, ನೀರ್ಗಾಲುವೆ ಎಲ್ಲ ಇದು ಇದ್ದು ಒಳಗೊಂಡಿರ್ತವೆ. ಯಾಕೆಂದರೆ ಅದರಲ್ಲೇ ಜೀವನಾಡಿ ಥರ ನಮ್ಮ ರೈತರು ಅಲ್ಲಲ್ಲೇ ಕಟ್ಟೆಗಳು ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಬಂದಿರ್ತಾರೆ. 2003ರಲ್ಲಿ ಈ ನೈಸ್ ಸಂಸ್ಥೆ ಏನು ಬಂತು, ಇಲ್ಲಿ ಸ್ಥಳೀಯ ಕೆಲವೊಂದು ಜನಗಳನ್ನ ಜೊತೆ ಕರ್ಕೊಂಡು ಇದನ್ನು ಒಕ್ಲೆ ಬಿಸಿ ಅವ್ರಿಗೆಲ್ಲ ಒಂದೊಂದು 50-50 ಸಾವಿರ ರೂಪಾಯಿ ಥರ ಚೆಕ್ಗಳನ್ನ ಸುಮಾರು ಡಿಸ್ಟ್ರಿಬ್ಯೂಟ್ ಮಾಡಿ ಕೊನೆಗೆ ಅವ್ರನ್ನೆಲ್ಲ ಆಚೆ ಇಲ್ಲ ಏನಾಗಲ್ಲ ನಿಮ್ಗೇನಿಲ್ಲ ಅಂತೇಳಿ ಗೌರ್ಮೆಂಟ್ ಜಾಗ ಅಂತ ಹೇಳ್ಬಿಟ್ಟು ಕೆಲವರು ಲೂಟಿ ಹೊಡೆದು ಹಣನೂ ಲೂಟಿ ಹೊಡೆದಿದ್ದಾರೆ. ಲೂಟಿ ಹೊಡೆದು ಕೆಲವರು ಹಣವಂತರು ಹಣ ಮಾಡ್ಕೊಂಡಿದ್ದಾರೆ, ಪಾಪ ರೈತರೆಲ್ಲ ಕಂಗಾಲಾಗಿದ್ದಾರೆ. ಇಲ್ಲಿ ನಮ್ಮ ತೋಟದ ಗುಡ್ದಳ್ಳಿಗೆ ಸುಮಾರು 15,000 ಜನಸಂಖ್ಯೆ ಇದೆ ಈಗ ಹತ್ರ ಹತ್ರ. ಯಾವುದೇ ರೀತಿ ಪಾರ್ಕ್ ಇಲ್ಲ, ಮತ್ತು ಸ್ಮಶಾನ ಇಲ್ಲ, ಯಾವುದೇ ರೀತಿ ಒಂದು ಆಟದ ಮೈದಾನ ನಿರಂತರವಾಗಿ ಸುಮಾರು 16 ವರ್ಷದಿಂದ ನಮ್ಮ Thotadaguddadahalli ಯುವಕ ಮಿತ್ರರು, ಯುವಕರು, ದೊಡ್ಡವರು ಎಲ್ಲರೂ ಸೇರಿ ಶಾಸಕರ ಹತ್ರನೂ ಮನವಿ ಕೊಟ್ವಿ. ಆಯಿತು ನಾನು ಮಾಡ್ಕೊಡ್ತೀನಪ್ಪ, ಅದ್ರ ಸಂಬಂಧಪಟ್ಟಿದ್ದೇನದು ಅದನ್ನು ನಾನು ಕೂರಿಸಿ ಮಾಡ್ತೀನಿ ಅಂದರು. ಇಲ್ಲಿವರೆಗೂ ಏನು ಬಂದಿಲ್ಲ. ಸೊ ಈಗ ಇತ್ತೀಚೆಗೆ ನಾವು ನೋಡಿದಾಗ ಇತ್ತೀಚೆಗೆ 2000 ಅಂದರೆ ಈ 25 ವರ್ಷದಿಂದ ಏನು ಡೆವಲಪ್ಮೆಂಟ್ ಮಾಡಿಲ್ಲ. ಒಂದು ನೀವು ಇದರಲ್ಲಿ ಕಾನೂನು ಪ್ರಕಾರ ಯಾವುದೇ ಒಂದು ಹಸ್ತಾಂತರ ಆದಾಗ ಅವ್ನು ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು. ಯಾವುದೇ ಸಂಸ್ಥೆ ಆಗಲಿ ಇದುವರೆಗೂ ಯಾವುದೇ ಥರ ಡೆವಲಪ್ಮೆಂಟ್ ಮಾಡಿಲ್ಲ. ಇದನ್ನೆಲ್ಲ ಒಂದು ಇದು ಮಾಡಿಕೊಂಡು ಇವಾಗ ಕೆಲವೊಂದು ಜನ ಖಾಸಗಿಯವರಿಗೆ ಲೀಸು, ಸಬ್ ಲೀಸ್ ಥರ ಏನೋ ಡೆವಲಪ್ ಮಾಡ್ತಾರೆ ಇತ್ತೀಚಿನ ದಿನಗಳಲ್ಲಿ. ಏಪ್ರಿಲ್ ಜನವರಿಯಿಂದ ಈಚೆಗೆ ಈ ಥರ ನಡೀತಾ ಇದೆ. ದಯವಿಟ್ಟು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ನಡೀತಾ ಇರೋದು ಮತ್ತೊಂದು ಇದೆ. ಇದಕ್ಕೆ ನಾವೇ ಒಂದೇ ಒಂದು ಕೇಳ್ತಾ ಇರೋದು, ನಮ್ಮ 5 ಎಕರೆಗೆ ಒಂದು ಆಟದ ಮೈದಾನಕ್ಕೆ ಬಿಡಿ ಅಂತ ಎಷ್ಟೇ ನಾವು ಹೋಗೋರಿದ್ರು ಏನು ಮಾಡಿದ್ರು ಆಗ್ತಾಯಿಲ್ಲ. ಮತ್ತು ಇದರಲ್ಲಿ ಗೋಕಟ್ಟೆ ಪ್ರಾಚೀನ ಕಾಲದಿಂದ ಗೋಕಟ್ಟೆ ಇತ್ತು, ಅದನ್ನು ಮುಚ್ತಾ ಇದ್ದಾರೆ. ಮತ್ತು ನಮ್ಮ ಗುಟ್ಟೆ ಬಸವಣ್ಣ ಅಂತ ಪ್ರಾಚೀನ ಕಾಲದಿಂದ, ಇವತ್ತಿಂದ ಅಲ್ಲ, ತಲೆತಲಾಂತರದಿಂದ ನಾವು ಇಲ್ಲಿ ಸ್ಥಳೀಯವಾಗಿ ಹುಟ್ಟು ಬೆಳೆದಿರೋರು ಆರತಿ ಓಡಿಸ್ತೀವಿ. ಒಂದು ಊರಬ್ಬ ಆದಾಗ ಅದಕ್ಕೆ ಬೇಕಾದಾಗ ಕಾಂಪೌಂಡ್ ತೆರವು ಮಾಡ್ಕೊಳ್ಳೋದು, ಬೆಳಗ್ಗೆ ಕಟ್ಟೋದು, ಆರತಿ ಮುಗ್ದಾದ್ಮೇಲೆ ಇದು ಮಾಡೋದು ಮಾಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಕೂಡ ರಸ್ತೆನ ಮುಟ್ಕೋಲು ಹಾಕೊಂಡು ನೈಸ್ ಸಂಸ್ಥೆ ಕಾಂಪೌಂಡ್ ಹಾಕೊಂಡಿದ್ದಾರೆ. ದಯವಿಟ್ಟು ಇದು ನ್ಯಾಯ ಸಿಗೋವರೆಗೂ ನಮ್ಮದು ಹೋರಾಟ ಅಂತೂ ನಿರಂತರವಾಗಿರುತ್ತೆ. ಎಲ್ಲ ಯುವಕ ಮಿತ್ರರು ಎಲ್ಲ ಇದ್ದಾರೆ, ರಾಜಕೀಯ ಮುಖಂಡರಿಗೆಲ್ಲ ತಿಳಿಸಿದ್ದೀವಿ. ಆದರೂ ಯಾವ ಕಡೆಯಿಂದ ನಮಗೆ ಒಂದು ಬರೆದಿರೋ ಅನಿವಾರ್ಯವಾಗಿ ನಾವು ಇವತ್ತು ಧರಣಿಗೆ ಮುಂದಾಗಿದ್ದೀವಿ. ದಯವಿಟ್ಟು ನಿಮ್ಮ ಜನಶಕ್ತಿ ಚಾನಲ್ನಿಂದ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಮತ್ತು ಎಲ್ಲ ಯುವಕ ಮಿತ್ರರು Thotadaguddadahalli ಗ್ರಾಮಸ್ಥರ ಪರವಾಗಿ ಶ್ರೀನಿವಾಸ ಮೂರ್ತಿ ಆದ ನಾನು Thotadaguddadahalli ನಿವಾಸಿ, ಅವ್ರ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇನ್ನೊಬ್ರು ಯಾರು?